Hello, welcome back to my new vlog. Pramod ಅವ್ರು ಕಾಣ್ತಾ ಇದ್ದಾರೆ ನೋಡಿ ಗೈಸ್, ಊಟ ಕೊಡ್ತಾ ಇದ್ದಾರೆ ಅವರು. ಆಲ್ರೆಡಿ ಒನ್ ಓ ಕ್ಲಾಕ್ ಆಗಿದೆ. ಅಪ್ಪು ಆಲ್ರೆಡಿ ಬಂದಿದ್ದಾರೆ ಮೈಸೂರಿಗೆ, ಬಸ್ ವೇಟಿಂಗು. ಅದಕ್ಕೋಸ್ಕರ ಬಸ್ ಬಂದ ತಕ್ಷಣ ಇನ್ನೇನು ಒಂದು ಹಾಫ್ ಆನ್ ಅವರ್ ಮುಕ್ಕಾಲು ಗಂಟೆಯಲ್ಲಿ ಅಪ್ಪು ನನ್ನ ವೀಡಿಯೋಗೆ ಜಾಯಿನ್ ಆಗ್ತಾನೆ. ಇವಾಗ ಸ್ವಲ್ಪ ಬಟ್ಟೆಗಳಿದೆ, ಸ್ವಲ್ಪ ಇದಾಗಲೇ ಒಗ್ದಾಕ್ಬಿಡೋಣ ಅಂದ್ಬಿಟ್ಟು ಆ ಬಟ್ಟೆಗಳೆಲ್ಲನೂ ಅಲ್ಲಿ ಇಡ್ಸಿದ್ದೀನಿ. ಹೋಗ್ಬಿಟ್ಟು ಇವಾಗ ಮೇಲ್ಗಡೆ ಉನಿ ಹಾಕ್ಬಿಟ್ಟು ಬರಬೇಕು. ನಾನು ಇವಾಗ ಸ್ನಾನ ಮಾಡಿಕೊಂಡು ಗೊಂಬೆಗೆ ಸ್ನಾನ ಮಾಡಿಸಿ ಅವಳು ಮಲಗಿಸಿದ್ದೀನಿ, ಮಲ್ಕೊಂಡಿದ್ದಾಳೆ. ನಮ್ಮನೆ ಯಾಕೋ ಇರುವೆ ಜಾಸ್ತಿ ಆಗ್ಬಿಟ್ಟಿದೆ ಗೈಸ್. ಕೇಕ್ ಇಟ್ಟಿದ್ದೆ ಇಲ್ಲಿ, ಅಲ್ಲಿ ಇರುವೆ ಬಂದಿದ್ದು, ಇಲ್ಲೆಲ್ಲ ಇರುವೆ ಶುರು ಆಗಿಬಿಟ್ಟಿದೆ. ಅಪ್ಪು ಬೇರೆ ಬರ್ತಿದ್ದಾನೆ, ಕಚ್ಚಿಸ್ಕೊಂಡವನು ಅಳ್ತಾನೆ ಅಂತ ಭಯ. ಈಗ ಹೋಗ್ಬಿಟ್ಟು ಅವ್ರು ಊಟ ಕೊಡೋಷ್ಟರಲ್ಲಿ ನಾನು ಬಟ್ಟೆನ ಉನಿ ಹಾಕಿ ಬರ್ತೀನಿ. Let's go guys. ಗೊಂಬೆ ಸ್ಲೀಪಿಂಗ್, ಆಲ್ರೆಡಿ ಮಲ್ಕೊಂಡೇ ಬಿಟ್ಟಿದ್ದಾಳೆ ಅವಳು. ಇವಾಗ ಹಾಕ್ಬಿಟ್ಟು ಬಂದೆ, ವಿಡಿಯೋ ಶುರು ಮಾಡೋಣ ಅಂದ್ಬಿಟ್ಟು. ವಿಡಿಯೋ ಶುರು ಮಾಡೋಷ್ಟರಲ್ಲಿ ಆಲ್ರೆಡಿ ಅವಳು ಮಲ್ಕೊಂಡು ಬಿಟ್ಟಿದ್ದಾಳೆ. ನಮ್ಮನ್ನೇನು ಕೇಳಲ್ಲ ಗೈಸ್ ಅವಳು ಮಲಗೋಕೆ, ಅವಳೆ ಮಲ್ಕೋತಾಳೆ. ಆ್ಯಂಡ್ ಇನ್ನೊಂದು, ನೀವು ಮಗುಗೆ ಫಾರ್ಮುಲಾ ಮಿಲ್ಕ್ ಏನಾದರೂ ಯೂಸ್ ಮಾಡ್ತಿದ್ದೀರಾ ಅಥವಾ ಬ್ರೆಸ್ಟ್ ಮಿಲ್ಕ್ ಏನೋ ಅಂತ ಕೇಳಿದ್ದೀರಾ. ಸೊ ಫಾರ್ಮುಲಾ ಮಿಲ್ಕ್ ಯೂಸ್ ಮಾಡ್ತಿದ್ರೆ ನಾನು ಆವಾಗಲೇ ಅಪ್ಡೇಟ್ ಮಾಡ್ತಾಯಿದ್ದೆ. ಸೊ ಫಾರ್ಮುಲಾ ಮಿಲ್ಕ್ ಏನಕ್ಕೆ ಅಂದರೆ, ಬೇಬಿಗೆ ಮಿಲ್ಕು ನಮ್ಮ ಬ್ರೆಸ್ಟ್ ಮಿಲ್ಕು ಸಾಕಾಗಿಲ್ಲ ಅಂದರೆ ಮಾತ್ರ ನಾವು ಫಾರ್ಮುಲಾ ಮಿಲ್ಕ್ನ ಡಾಕ್ಟರ್ ಹತ್ರ ಸಜೆಷನ್ ತೊಗೊಂಡು ಹಾಕಬೇಕು. ನನ್ನ ಮಿಲ್ಕೇನೆ ಅವಳಿಗೆ ಸಾಕಾಗ್ತಿದೆ ಅಂದಮೇಲೆ ನಾನು ಏನಕ್ಕೆ ಫಾರ್ಮುಲಾ ಮಿಲ್ಕ್ ಹಾಕಲಿ? ಗೊತ್ತಿಲ್ಲ ಅಂದರೆ ಕಮೆಂಟ್ ಮಾಡಬೇಡಿ ಪ್ಲೀಸ್, ಅದು ಹರ್ಟ್ ಆಗುತ್ತೆ. ಫಾರ್ಮುಲಾ ಮಿಲ್ಕ್ ಏನಕ್ಕೆ ಹಾಕೋಣ ನಮ್ಮ ಬೇಬಿಗೆ ಅಂತ ಪ್ರತಿಯೊಂದು ವೀಡಿಯೋದಲ್ಲೂ ಹೇಳ್ತಾ ಇರ್ತೀನಿ. ನಾವು ಬ್ರೆಸ್ಟ್ ಮಿಲ್ಕ್ನ ಬಿಟ್ಟು ಬೇರೆ ಯಾವುದೇ ರೀತಿ ಮಿಲ್ಕ್ನ ನಾವು ಯೂಸ್ ಮಾಡಲ್ಲ ಅಂತ. ಅದನ್ನು ಸುಮ್ಮನೆ ಬಂದು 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 ಫಾರ್ಮುಲಾ ಮಿಲ್ಕ್ ಯೂಸ್ ಮಾಡ್ತೀರಾ, ಫಾರ್ಮುಲಾ ಮಿಲ್ಕ್ ಯೂಸ್ ಮಾಡ್ತೀರಾ, ಹಂಗೆ ಹಿಂಗೆ ಅಂತ ಕಮೆಂಟ್ ಮಾಡ್ತೀರಾ. ಸೊ ನಾವು ಯಾವುದೇ ರೀತಿ ಬ್ರೆಸ್ಟ್ ಮಿಲ್ಕ್ ಬಿಟ್ಟು ಇನ್ನೇನು ಯೂಸ್ ಮಾಡ್ತಾಯಿಲ್ಲ. ನಾವು ಸಿಕ್ಸ್ ಮಂತ್ಸ್ವರೆಗೂ ಬ್ರೆಸ್ಟ್ ಮಿಲ್ಕೇನೆ ಬಿಟ್ಟರೆ ಇನ್ನೇನು ಯೂಸ್ ಮಾಡಲ್ಲ. ಸಿಕ್ಸ್ ಮಂತ್ಸ್ ಆದಮೇಲೆ ಅವಳಿಗೆ ನಾವು ರಾಗಿ ಸರಿನ ಯೂಸ್ ಮಾಡ್ತೀವಿ. ಸೆರೆಲಾಕ್ ಯೂಸ್ ಮಾಡೋದು ಬೇಡ ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ ಏನಾಗುತ್ತೆ ಅಂತ. ಇವಾಗ ಇಷ್ಟು ಬಟ್ಟೆಗಳಿದೆ, ಉಣಿ ಹಾಕ್ಬಿಟ್ಟು ಬರಬೇಕು. ಗೈಸ್, ಅಪ್ಪು ಬಂದ ಮತ್ತೆ ನಂಗೆ ಓಡ್ ಬಂದು ತಪ್ಕೊಂಡ ಗೈಸ್. ಹೆಂಗೆ ತಪ್ಕೊಂಡ? ಹೊಸ ಬಟ್ಟೆ ಹೊಸ ಬಟ್ಟೆ ಬಂದ ನೋಡಿ.
ಅವನೇ ಚಾಯ್ಸ್ ಮಾಡಿರ್ಬೇಕನ, ಬೇಡ ಅಂದ್ರೆ.
ಅಪ್ಪ, ಈ ಕಲರ್ ಇತ್ತಲ್ಲ ಮಗನ ಪ್ಯಾಂಟು.
ಇಲ್ಲ, ಅದು ಗ್ರೀ ಗ್ರೀನ್ ಥರ ಬ್ಯಾರೆದು.
ಇದೇನು ಲ್ಯಾಂಗ್ವೇಜ್ ಚೇಂಜ್ ಆಗ್ಬಿಟ್ಟೈತೆ. ಯಾರದು ಯಾರದು? ಹೆಂಗಂತ ಹೆಂಗೆ ಮಾತಾಡ್ತಿದ್ದೆ ಫಸ್ಟ್ ನೀನು? ಬೇರೆದಮ್ಮ ಇದು, ಹಂಗೆ ಮಾತಾಡುವ ಅಲ್ಲಿ ಬ್ಯಾರೇದು.
ಬ್ಯಾರೆದು.
ಹ್ಞೂ ಅಪ್ಪು ಯಾವಾಗ ಬರ್ತಾನೆ, ಅಪ್ಪು ಕೈಲಿ ಮಾತಾಡಿಸಿ ಅಂದ್ಕೊಂಡೆಲ್ಲ ಕೇಳ್ತೀನಿ. ಎಲ್ಲರಿಗೂ ಏನು ಹೇಳ್ತೀಯ?
ಹ್ಮ್
ಹ್ಞೂ ಹಾಂ ಹೇಳು,
ಹಾಯ್ ಎಲ್ಲರೂ ಹೇಗಿದ್ದೀರಾ ಅಂತ ಕೇಳು.
ಕೇಳು ಹೇಗಿದ್ದೀರಾ
ಹೇಗಿದ್ರೆ ಎಲ್ಲರೂ?
ಎಲ್ಲರೂ?
ಮಿಸ್ ಮಾಡಿಕೊಂಡ್ರೆ ನನ್ನ.
ಏನು ಮಾಡ್ಕೊಂಬಂದಿದ್ದೀರ ನಮಗೆ ಇವತ್ತು ನೀವು?
ಚಿಕನ್ ಸಾಂಬಾರು.
ಚಿಕನ್ ಸಾಂಬಾರು ಮಾಡ್ಕೊಂಬಂದಿದ್ದೀರಾ? ನೋಡಿ ಗೈಸ್, ಇಲ್ಲಿ ನಂಗೆ ಗೊತ್ತಿಲ್ಲ ಬರ್ತಾ ಇದ್ದಾರೆ ಅಂದ್ಬಿಟ್ಟು ನಾನು ಊಟ ಮಾಡೋಣ ಇವಾಗ ಅಂದ್ಬಿಟ್ಟು ಲೇಟಾಗಿ ಮಾಡ್ತೀನಿ.
ನಾಟಿ ಕೋಳಿ ಸಾರು. ಇನ್ನು ಸುಟ್ಟೋಯ್ತದೆ.
ಇಲ್ಲಾಂದರೆ ನನಗೆ ಸಿಕ್ಕಾಪಟ್ಟೆ ಆಗಲ್ಲ. ಅವಳು ಫೀಡ್ ಮಾಡಿಸೋದ್ರಿಂದ ಅವಳು ಮಲ್ಕೊಂಡ್ಬಿಡ್ತಾಳಲ್ಲ, ಆಗಲ್ಲ ಅಂದ್ಬಿಟ್ಟು ನಾನು ಸ್ವಲ್ಪ ಲೇಟಾಗಿ ತಿಂತೀನಿ. ಚಿತ್ರಾನ್ನ
ಮಾವಿನಕಾಯಿಂದ ನೋಡು,
ತಿನ್ಬೋದು.
ರುಬ್ಬಿರೋದು.
ನೋಡಿದ್ರೆ ವೀಡಿಯೋ ಬಾಕ್ಸ್ದು ವೀಡಿಯೋ ಮಾಡ್ಕಿದ್ದೀನಿ.
ಹ್ಞೂ ಹ್ಞೂ
ಹ್ಞೂ ತುಂಬ ಜನ ಲಿಂಕ್ ಅಂತ ಕೇಳ್ತಾರೆ.
ಇವು ಒಸಿ ಇದಾವ ನಮ್ಗೆ ಆಟವೇ ಅವು. ಇವತ್ತು ಒಂದು ಬಂದು ಬೆಣ್ಣೆ
ಓಹೋ ಗೈಸ್, ಅಪ್ಪು ನೋಡಿ, ಹುಡುಗಿ ಹುಡುಗಿ ಪ್ರಮೋದ್ ಅವರೊಬ್ಬರು ಫ್ರೆಶ್ ಆಗಿಲ್ಲ ಕೊಳಕ.
ಬಲ್ಲ ನಾವು
ಇಲ್ಲಿ ಖಾರ ಪುಡಿ ನೋಡಿ ಗೈಸ್, ಲಾಸ್ಟ್ ಟೈಮ್ ಮಾಡಿರೋದು. ಅದೇನಂತಾರಲ್ಲ, ಬ್ಯಾಡಿಗೆ ಹಾಕಿ ಇರಲಿಲ್ಲ ಲಾಸ್ಟ್ ಟೈಮ್ ಇವರು ಸರಿಯಾಗಿ. ಈ ಸಲ ಕರೆಕ್ಟಾಗಿ ಹಾಕೋರೆ.
ಈಚೆಲ್ಲ ಮಾಡ್ಬೇಕು, ಉಸಿರು ಕಡ್ದಂಗೆ ಆಗಿ ಸ್ಮೆಲ್ ಕಮ್ಮಿ ಆಯ್ತವೆ. ಹಿಂಗೆ ಓಪನಲ್ಲಿ ಇರಬೇಕು.
ಹಿಂಗೆ ಓಪನಲ್ಲಿ ಇರಬೇಕು,
ಹಾಂ, ಹಿಂಗೆ ಇಲ್ಲಿ ಹೊರಗಡೆ ಹಿಂಗಾದ್ರೆ ಉಸಿರು ಕಟ್ದಂಗೆ ಗಾಳಿ ಹೋಯ್ಕಿಲ್ಲ, ಸ್ಮೆಲ್ಲೆಲ್ಲ.
ಅಲ್ಲಿಡ್ಬಾರ್ದಾ? ಇದೇನು
ತುಪ್ಪ ಅದು
ಅಪ್ಪ
ನೋಡಿ ಅಬ್ಬು, ನೀನು ಹಳ್ಳಿ ಲ್ಯಾಂಗ್ವೇಜ್ ಹಳ್ಳೀಲಿ ಮಾತಾಡಬೇಕು, ಸಿಟಿಲಿ ಸಿಟಿ ಲ್ಯಾಂಗ್ವೇಜ್ ಮಾತಾಡಬೇಕು.
ಚಮಚ
ಮಮ್ಮಿ ಕರ್ಗೆ ಹೋಗಿದ್ದೀರಾ ಅನ್ನಿಸ್ತದೆ
ಮೆಡಿಸನ್
ನಿಜ. ಹುಸಿ ಕರ್ರಿ ಕಾಣ್ತಿಲ್ಲ.
ನಡ್ಕೊಂಡು ಅಲ್ಲಿ ನಡ್ಕೊ ಬರ್ತಾ ಇದ್ವಿ, ನೀವು ಬಂದ್ರು ಅದಕ್ಕೆ ನಡ್ಕೊಂಡು.
ಹಂಗಾರೆ ತುಪ್ಪ ಈಚೆಲೆ ಇಡ್ಬೇಕಾ?
ಎಲ್ಲ ಉಸಿರು ಕಟ್ದಂಗೈತೆ, ಒಳಕ್ಕೆ ಇಡ್ಬಾರ್ದು. ಈಗ ಓಪನಲ್ಲಿ ಇರಬೇಕು ಅಂದರೆ ಗಾಳಿ ತಗೋತದೆ, ಅದು ಗಾಳಿ ತಗೊಳಕಿಲ್ಲ, ಒಂಥರ ಉಸಿರು ಕಟ್ದಂಗೆ ಆಯ್ತವೆ ಅಂತ.
ಜಾಮೂನು ಚಿಕನ್ ಸಾರು. ಅಪ್ಪ ಜಾಮೂನ್ ನೀನು ಇಟ್ಕೊಳ್ದೆ ನನಗೆ ಯಾಕೆ ತಂದ್ಬಿಟ್ಟಿದ್ಯಾ?
ತಿನ್ನು ತಿನ್ಬಿಟ್ಟು ಅರ್ಧ ಇಟ್ಬಾರ್ದು, ಅರ್ಧ ಇಟ್ಟು ಹೊಡಿತೀನಿ. ಇದೆಲ್ಲ ಅಮ್ಮನ ಹತ್ರ ಬಿಸಿನೀರು ಹಾಕ್ಸ್ಕೊ, ಅಲ್ಲಿ ಬಿಸಿನೀರು ಐತೆ.
ಇದು ವೀಡಿಯೋ ಕಾಲಲ್ಲಿ ತೋರಿಸಿದ್ನಲ್ಲ, ಅಲ್ಲೇ ಓಡೋಗೋ ನೋಡು. ಆ ಭಾಗ್ಯ ಆಂಟಿ ತಂದಿರೋದಪ್ಪು. ಅದು ಅಜ್ಜಿ ಶ್ರೀರಂಗಪಟ್ಟಣಕ್ಕೆ ಹೋಗಿದ್ದಲ್ಲ.
ತಿಂದ ಅದೇ ಒಂದು
ಮಮ್ಮಿ ನೀರು ಬೇಕಾ?
ಬಿಸಿನೀರು ಐತೆ ಕೊಡು.
ಹಾಂ, ಮಮ್ಮಿಗೆ ಎದುರಿಸ್ಬಿಟ್ಟು ಪಾಪ ತಣ್ಣೀರೇ ಕುಡಿತಾ ಇಲ್ಲ ಗೈಸ್.
ನಾನು ಕುಡಿತಾ ಇಲ್ಲ ನೀರು.
ಹಿಂಗೆ ಇರಲಿ ಓಪನಲ್ಲಿ ಅಂತ, ಸ್ಮೆಲ್ ಬರ್ತದೆ ಅಂತ.
ಹ್ಞೂ ಹ್ಞೂ
ಖಾರ ಪುಡಿ ಡಲ್ ಹೊಡಿತವೆ.
ನಮ್ಮವು ಹಿಂಗೆ ಯಾವಾಗಲೂ ಅಲ್ಲಿ ಊರಲ್ಲಿ ಅದು ಡಲ್ ಹೊಡೆದದೆ ಡಲ್ ಆಗ
ಅಲ್ಲಿ ಯಾವ ಡಲ್ಲು ಹೊಡೆದಿಲ್ಲ, ಅದು ಹಂಗೆ ಇದೆ.
ತಂದಾಗ್ಲೇ ನಮ್ಮನೆ ಚೆನ್ನಾಗಿದಲ್ಲ.
ಹ್ಞೂ ಇಲ್ಲ, ಹಂಗೆ ಇರೋದು ಅದು. ಆದರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ.
ಶೋಭಾ ಖಾರ ಪುಡಿ ಚೆನ್ನಾಗಿ ಮಾಡ್ತಾಳೆ, ಇದು ಹಿಂಗಾಗೋದಿಲ್ಲ.
ಒಳಗೆ ಪ್ರಮೋಷನ್ದು ಮಲ್ಟಿ
ನೋಡಿ, ಏನು ಸಾರು?
ನಾಟಿ ಕೋಳಿ ಸರ್.
ನಾಟಿ ಕೋಳಿ ಸಾರು. ನಾನಂತೂ ಇದರಲ್ಲಿ ಸಖತ್ತು ನಾನ್ ವೆಜ್ ತಿಂದಿದ್ದೀನಿ ಇದರಲ್ಲಿ. ಸೊ ನಾನ್ ವೆಜ್ಜು, ಫ್ರೂಟ್ಸು, ಆಮೇಲೆ ಇನ್ನು ವೆಜಿಟೇಬಲ್ಸು ಎಲ್ಲ ಚೆನ್ನಾಗಿ ತಿಂದಿದ್ದೀನಿ ವೆಜ್ ನಾನು.
ಇನ್ನೂ ಸುಟ್ಟೈತೆ ಅದು.
ಸಖತ್ತಾಗಿರುತ್ತೆ ನಾಟಿ ಕೋಳಿ.
ಎಲ್ಲ ಸಾರೇ ಮಾಡ್ಬಿಟ್ಟೈತೆ.
ಏನಿಷ್ಟು ರೌಂಡ್
ಹಾಂ, ಖಾರ ಪುಡಿ ಹಂಗದೆ ನೋಡಿ, ಕಲರ್ ಹಂಗದೆ.
ಇಲ್ಲ, ಇದು ಕೆಂಪು, ಇದು ಖಾರ ಪುಡಿ, ಇದು ಇದು. ಅಪ್ಪು ಏನೇನೋ ಮಾತಾಡ್ತಾ ಇದೀಯಾ ನಿಮ್ಮ ಅಪ್ಪನ ಜೊತೆ? ಏನಾ
ಊಟ ಮಾಡಿಸ್ಬೇಕು.
ಊಟ ತಿಂದೇ ಇಲ್ಲ ನಾನು.
ಊಟ ಮಾಡವ?
ಮಾಡ್ತಾವನೆ.
ಹೊಟ್ಟೆ ಹಸಿನೂ ಇಲ್ಲ.
ಹೊಟ್ಟೆ ಸೀಲ ಓಕೆ,
ಸಣ್ಣ ಆಗ್ಬಿಟ್ಟಿದ್ದಾನೆ, ಸಣ್ಣ
ಐಸ್ ಕ್ರೀಮ್ ತಿಂದ ಒಂದಲ್ಲಿ
ನಿಂಗೋಸ್ಕರ ಇಟ್ಟಿದ್ದೀನಿ.
ಆಗೋನಲ್ವಾ? ಸಣ್ಣ ಆಗೋನು.
ಸಣ್ಣ ಆಗುವನಲ್ಲ ಮಮ್ಮಿ, ಯಾಕೆ
ತಿನ್ನಕ್ಕಿಲ್ಲ ಸರಿಯಾಗಿ ಊಟ.
ತಿಂತಿದಲ್ಲೋ, ದಪ್ಪ ಆಗ್ಬಿಡ್ತಿಲ್ಲ ಅವತ್ತು.
ಬೆಕ್ಕು ಆಟ ಆಡಿಸ್ಕೊಂಡು ಇರ್ತೀನಿ.
ಅದಕ್ಕೆ
ನಿನ್ನ ಫ್ರೆಂಡೆಲ್ಲ ಹೋದ್ರು, ಸೋಫಿಯಾ ಸುದ್ದಿ ಎಲ್ಲ ನೋಡ್ದ?
ಹ್ಞೂ.
ಬೆಲ್ಲ ಬೇಕು ಹಾಂ,
ವಿಡಿಯೋ ನೋಡ್ದ,
ತ್ರಿಷು
ಶಶಾಂಕು ಊರಿಗೆ ಹೋಗೋನೆ.
ಊರಿಗೆ ಹೋಗಿದ್ದಾನೆ
ಬರ್ತೇನೆ.
ಅವನು ಸ್ಕೂಲ್ ಶುರು ಆದಾಗ ಬರ್ತಾನೆ.
ಅಪ್ಪು. ನಮ್ಮ ಅಮ್ಮಂಗೆ ಬೆಣ್ಣೆ ಬಿಸ್ಕೆಟ್ ಮಾಡ್ಕೊಂಡೆ ತೊಗೊಂಡೋಗ್ಬೇಕು ಅಂದ್ಬಿಟ್ಟು ನೋಡಿ ಗೈಸಿಲಿ. ಹ್ಞೂ
ನಿಂಗೋಸ್ಕರ ತಗೊಬಂದ್ರೆ ಸುಳ್ಳು ವಿಡಿಯೋ ಕಾಲ್.
ಯಾರಿಗೋಸ್ಕರ ತಂದೆ
ನಿನಗೋಸ್ಕರ ತಂದೆ, ಸುಳ್ಳು ಹೇಳ್ದೆ ವಿಡಿಯೋ ಕಾಲಲ್ಲಿ ನಿಂಗೆ ತರಲ್ಲ ಅಂತ ಅಂತ ಹ್ಞೂ
ಹಂಗಂತ ಅಂದ. ನೋಡಿ, ನಮ್ಮ ಅಮ್ಮಂಗೆ ಬೆಣ್ಣೆ ಬಿಸ್ಕೆಟ್ ಬೇಕು ಅಂತ ಮಾಡಿಸ್ಕೊಂಡು ಬಂದಿರೋದು ನನ್ನ ಮಗ. ಆದರೆ ಹೆಸ್ರಿಗೆ ಮಾತ್ರ ನನ್ನ ಮಗ, ಆದರೆ ಎಲ್ಲ ರವಿಯಪ್ಪ ರಾಧಮ್ಮ. ಒಂಚೂರು ನನ್ನ ಹತ್ರ ದುಡ್ಡು ಕಾಣಂಗಿಲ್ಲ. ನಮ್ಮ ರವಿಯಪ್ಪಂಗೆ ಕೊಡು, ನಮ್ಮ ರಾಧಮ್ಮ ಕೊಡು ಅಂತಾನೆ ಗೈಸ್.
ಇಲ್ಲೇ ಇರ್ತೀನಿ ಇವತ್ತು.
ಎಂಥ ನನ್ನ ಮಗ ಗೊತ್ತಾ?
ಇವತ್ತು ಇಲ್ಲೇ ಇರ್ತೀನಿ ಅಂದೆ.
ನನ್ನ ನೋಡ್ಕೊತಾನೋ ಇಲ್ವೋ, ಪ್ರಮೋದ್ ನೋಡ್ಕೊತಾನೋ ಇಲ್ವೋ ಗೊತ್ತಿಲ್ಲ. ಯಾರನ್ನ ನೋಡ್ಕೊತೀಯಪ್ಪ ನೀನು?
ನೀನು
ಸುಳ್ಳು ಹೇಳ್ಬಿಡ.
ನೀನು
ನಾವು ನಾನು ಇಷ್ಟನಾ, ರವಿಯಪ್ಪ ರಾಧಮ್ಮ ಇಷ್ಟನಾ?
ನೀನು
ಮಮ್ಮಿ
ಹೊಡಿತಾರೆ ಈಗ ಹೊಸ್ತ ಬಂದವನೆಲ್ಲ ಇಡೋದು
ನಮ್ಮನೆ ಚೆನ್ನಾಗಿ ಗೊತ್ತು ಗೈಸ್, ಇವನು ನಮ್ಮನ್ನ ನೋಡ್ಕೊಳ್ಳಲ್ಲ. ರಾಧಮ್ಮ ರವಿಯಪ್ಪನೇ ನೋಡ್ಕೊಳ್ಳೋದು ಹಂಡ್ರೆಡ್ ಪರ್ಸೆಂಟ್ ಅಂತ ಗೊತ್ತು.
ಇಡುವರು. ಏ ತಿನ್ನುವೆ ರೆಡಿ ಫಸ್ಟಿಗೆ.
ಅವ್ನು ತಿಂತವನಿಲ್ಲ.
ಅಲ್ಲೇ ತಿನ್ಸ್ಕೊಳ್ಬಿಡಿ, ಚಿಚ್ಚಿ ಅಲ್ವಾ ಅದಕ್ಕೆ. ನಮ್ಮ ಮಗ ಏನು ಮಾಡೋನಂದರೆ, ಫೋನು ನಮ್ಮ ಮಮ್ಮಿ ಕೊಟ್ಬಿಟ್ಟು ಬೇಕ್ರಿಗೆ ಹೋಗಿದ್ರೆ ಯಾವುದೋ ಅಮ್ಮಂಗೆ ಕೊಟ್ಬಿಟ್ಟು ಕೂತವನಂತೆ. ಅವಳು ಮಡ್ಲಿಗೆ ಹಾಕೊಂಡು ಕೂತವಳಂತೆ. ಅವ ಹೇಳಿದ್ನಂತೆ, ಆ ಅಮ್ಮಂಗೆ ಕೊಟ್ಟಿದ್ದೀನಿ ಮೊಬೈಲ್ ಅಂತ. ಆವಾಗ ಇಸ್ಕೊಂಡ್ರಂತೆ. ಇಲ್ಲಾಂದರೆ ಡಮಾರಾಗೋದು ಫೋನು. ಸರಿಯಾದ ಸಮಯಕ್ಕೆ ನಾನು ಮಾಡಿದ್ದೀನಿ ಅನ್ಸುತ್ತೆ ಅವಾಗ ಫೋನು ಅಲ್ಲನ? ಹಂಗೆಲ್ಲ ಮಾಡ್ತಾರಾ?
ಯಾರು ಕೊಡಬಾರ್ದು.
ನಾನು ಒಂದಿನ ಐಫೋನ್ ಕೊಟ್ಬಿಟ್ಟು ಹೋಗಿರ್ತೀನಿ, ಯಾರಿಗಾರು ಕೊಟ್ಬಿಡು, ತಗೊಂಡು ಹೋಗ್ತಾ ಇರಲಿ.
ಕೊಡ್ಬಾರ್ದು ಯಾರಿಗೂ ಫೋನ್ ನಮ್ಮದು.
ಚಿನ್ನಿ ಜಾಸ್ತಿ. ಗೈಸ್, ನಮ್ಮ ಗೊಂಬೆಗೆ ಫುಲ್ಲು ಖುಷಿ ಆಗ್ಬಿಟ್ಟಿದೆ ಅವ್ರ ಅಣ್ಣ ಬಂದಿರೋದಕ್ಕೆ. ಏನು ನಗ್ತವಳೆ ಗೊತ್ತಾ, ಸಿಕ್ಕಾಪಟ್ಟೆ ನಗ್ತವಳೆ ಅವ್ನು ನೋಡ್ಕೊಂಡು ನೋಡ್ಕೊಂಡು. ಅರೇ ಅಯ್ಯಯ್ಯೋ, ಸಿಕ್ಕಾಪಟ್ಟೆ ನಗ್ತಾವಳೆ, ಸಿಕ್ಕಾಪಟ್ಟೆ ಖುಷಿ. ಅವ್ರ ಅಣ್ಣ ಅಂದರೆ ಅದೇನು ಇಷ್ಟನೋ. ಓ, ಅವನ್ನೇ ನೋಡ್ತಾವಳಲ್ಲಿ. ಅಯ್ಯೋ, ಖುಷಿ ಆಗ್ಬಿಡ್ತಾವಳೆ ಗೈಸ್. ಅಣ್ಣ ನೋಡಿ ನಗ್ತಾವಳೆ ನಗ್ತಾವಳೆ ನಗ್ತಾವಳೆ, ಸಿಕ್ಕಾಪಟ್ಟೆ ನಗ್ತಾವಳೆ. ಅವಳು ಆ್ಯಕ್ಚುಲಿ ಎದ್ದೇಳಂಗಿಲ್ಲ. ಸ್ನಾನ ಮಾಡಿದ್ಮೇಲೆ ಒಂದು ಒನ್ ಅವರ್ ಮಿನಿಮಮ್ ಆದರೂ ಒನ್ ಅವರ್ ನಿದ್ದೆ ಮಾಡ್ತಾಳೆ. ಇವತ್ತು ನೋಡಿ ಅವ್ರ ಅಣ್ಣ ಮಾತಾಡ್ತಿದ್ನಲ್ಲ, ಎದ್ದು ಬಿಟ್ಟಿದ್ದಾಳೆ. Guys, first time after long time. ಎಷ್ಟು ತಿಂಗಳಾಯ್ತು ರೀ ನಾನು ಬೈಕಲ್ಲಿ ಓಡಾಡಿ?
ಹ್ಞೂ.
ಆಲ್ಮೋಸ್ಟ್ ಒಂದು ಫೋರ್ ಫೈವ್ ಮಂತ್ಸ್ ಆಯಿತಾ
ಜಾಸ್ತಿನೇ ಆಯಿತು ಅನ್ಸುತ್ತೆ.
ಬೈಕಲ್ಲಿ ಓಡಾಡೇ ಇಲ್ಲ. ಫಸ್ಟ್ ಟೈಮ್ ಹೋಗ್ತಾ ಇದ್ದೀನಿ. ಗೊಂಬೆ ಇಲ್ಲ, ಅದಕ್ಕೆ ಹೋಗ್ತಾ ಇದ್ದೀನಿ. ಹೇಳ್ಬಿಡ ಹೋಗಪ್ಪ, ಬರಗಂಟ ಇರು, ಏನು ತರ್ಬೇಕು ಹೇಳು. ಹೊಂಟೋದೆ ನೋ, ಕುತ್ಕ ಬರೋಕ್ಕಾಗಲ್ಲ ಕಣೋ.
ಏನೋ ಏನೋ.
ಹೊಡಿಯೋಕೆ ಹೊಂಟೋದ್ರು ಪ್ರಮೋದ್. ಬೈಕಲ್ಲಿ ರೈಡ್. ಗೈಸ್, ಅಪ್ಪ ಓಡಿಸ್ಬಿಟ್ಟು ಬಂದ್ಬಿಟ್ಟ, ಬಾಯ್ ಅಂದ ಹೂ ಅಂತವನೆ. ಹೋಗ್ಬೋದಾ ಇಲ್ಲಿ?
ನಾನೊಬ್ಬನೇ ಹೋಯ್ತೀನಿ, ನೀನು ಹೋಗು ಅಂದ್ರೆ ಬರ್ತದ ಗೊತ್ತು.
ಅಯ್ಯಪ್ಪ, ನಾಲ್ಕೈದು ತಿಂಗಳಾಯ್ತಲ್ಲ ಗೈಸ್ ನನ್ನ ಬೈಕಲ್ಲಿ ಓಡಾಡಿ. ಏ ಅಪ್ಪು ಬಾ.
ಬಾಯ್ ಮಾಡು,
ಗೈಸ್, ಬಿಂದು ಅವ್ರು ಬಂದಿದ್ದು ಆವಾಗಲೇ, ಇವಾಗ ಹೊರಡ್ತಾವ್ರೆ. ಬೆಳಗ್ಗೆ ಬಂದವರು. ಇವಾಗ ಬೇಡ ಅಂದರು ಹೋಗ್ತೀನಿ ಹೋಗ್ತೀನಿ ಅಂದ್ಬಿಟ್ಟು ಲಗೇಜೆಲ್ಲ ಇಟ್ಕೊಂಡು ನಿಂತಾರೆ.
ಬಾಯ್ ಮಾಡಮ್ಮ.
ಬಾಯ್ ಮಗ್ನೆ.
ಫ್ಲೈಯಿಂಗ್ ಕಿಸ್.
ಎರಡು ಜೊತೆ ಬಟ್ಟೆ ಚೇಂಜ್ ಮಾಡೋನೆ ಬಂತವಿಂದ ಅಲ್ಲಿ.
ಹ್ಮ್.
ಹಾಂ ಅಲ್ವಾ ಅಪ್ಪು, ಪ್ಯಾಂಟ್ ಹಾಕೋ ನೀನು, ಅಲ್ಲಿ ಡ್ರೆಸ್ ಟ್ರಯಲ್ ನೋಡಬೇಕು. ಹಾಗೆ ಬಿಂದು ಅವ್ರನ್ನ ಬಿಟ್ಬಿಟ್ಟು ರಾಮಸ್ವಾಮಿ ಸರ್ಕಲ್ಗೆ ನಾವು
ಕೊಡ್ಬೇಕು.
ಎಲ್ಲಿಗೆ ಹೋಗ್ಬೇಕು? ಬಟ್ಟೆ ತಗೊಳಕ್ಕೆ ಹೋಗ್ಬೇಕು.
ಬಟ್ಟೆ ಶಂಬಿಗೆ ಬಟ್ಟೆ ಬಟ್ಕ.
ನಾನು ಮೆಟರ್ನಿಟಿ ಡ್ರೆಸ್ಸಲ್ಲಿ ಹೋಗ್ತಾ ಇದ್ದೀನಿ. ನಮ್ಮ ಮಮ್ಮಿಗೂ ಇದರಲ್ಲೇ ಬನ್ನಿ, ಕಾರಲ್ಲಿ ಕೂತ್ಕೊಳ್ಳೋಕೆ ಎಲ್ಲ ಅಂದ್ಬಿಟ್ಟು ಕರ್ಕೊಂಡು ಹೋಗ್ತಾ ಇದ್ದೀನಿ.
ಪ್ರಮೋದ್ ಅವ್ರಿಗೆ ನಾನು ಬರಲ್ಲ ಬಟ್ಟೆ ಸೆಲೆಕ್ಟ್ ಮಾಡೋಕ್ಕೂ ಅಂದರು, ಕರ್ಕೊಂಡು ಹೋದರು.
ತಿರ್ಗು.
ಸೊ ಬಟ್ ಇಲ್ಲಿ ಅವನಿಗೆ ಸೈಜು ಸಿಗಲಿಲ್ಲ, ಅದಕ್ಕೋಸ್ಕರ ನಾವು ಬೇರೆ ಕಡೆ ನೋಡೋಣ ಅಂದ್ಬಿಟ್ಟು ಬೇರೆ ಕಡೆ ಹೋದ್ವಿ.
ಹ್ಞೂ, ಇನ್ನೊಂದು ಸ್ವಲ್ಪ ದೊಡ್ಡದೇ ಬೇಕು.
ಜಾಸ್ತಿ ನೋವು.
ಎಸ್ ಗೈಸ್, ಅಲ್ಲಿ ಡ್ರೆಸ್ಸು ಸಿಗಲಿಲ್ಲ, ಅದಕ್ಕೆ ಪ್ರಮೋದ್ ಅವರು ಇಲ್ಲಿ ರಂಗೋಲಿ ಶೋರೂಮ್ಗೆ ಹೋಗಿದ್ದಾರೆ ತೊಗೊಂಬರೋಕ್ಕೆ. ಫೈನಲಿ ಡ್ರೆಸ್ನ ನಾನು ವೀಡಿಯೋ ಕಾಲಲ್ಲಿ ಸೆಲೆಕ್ಟ್ ಮಾಡಿದೆ. ನನಗೆ ಗೊತ್ತಿತ್ತು ಅಲ್ಲಿ ಯಾರಾದರೂ ನಮ್ಮ ಸಬ್ಸ್ಕ್ರೈಬರ್ಸು ಅಥವಾ ಫಾಲೋವರ್ಸ್ ಇರ್ತಾರೆ ಅಂದ್ಬಿಟ್ಟು, ಅದೇ ಕಾರಣಕ್ಕೆ ನಾನು ಹೋಗಲಿಲ್ಲ ಈ ಡ್ರೆಸ್ಸಲ್ಲಿ. ನೋಡಿದ್ರೆ ಅಲ್ಲಿ ಯಾರೋ ಮಾತಾಡಿಸ್ತಾ ಇದ್ದಾರೆ. ಸೊ ನಾನು ವೀಡಿಯೋ ಕಾಲಲ್ಲಿ ಇದ್ದಾಗಲೇ ಈಗ ಸೆಲೆಕ್ಟ್ ಮಾಡಾಯಿತು. ಫೈನಲಿ ತೊಗೊಂಬರ್ತಾ ಇದ್ದಾರೆ. ಮನೆಗೆ ಹೋಗಿ ತೋರಿಸ್ತೀನಿ ಯಾವುದೊಂದು ಸೆಲೆಕ್ಟ್ ಮಾಡಿದೆ ಅಂತ. ಇಲ್ಲಿ ನಾನು ನಮ್ಮ ಮಮ್ಮಿ ಕೂತಿದ್ದೀವಿ, ಗೊಂಬೆನೂ ಕೂತಿದ್ದಾಳೆ. ಎಸ್ ಗೈಸ್, ಇವಾಗ ತಾನೇ ಮನೆಗೆ ಬಂದ್ವಿ. ಅಪ್ಪು ಆಟ ಸಾಮಾನು ಕೊಡಿಸಿಲ್ಲ ಅಂದ್ಕೊಂಡು ಏನು ಟಾರ್ಚರ್ ಇಡ್ತಾವನೆ. ಇಲ್ಲಿ ಇದೊಂದು ತೊಗೊಂಬಂದಿದ್ದಾನೆ ನಂಬರ್ಸ್ದು ಇದು. ಬಟ್ ಇದನ್ನು ಏನಕ್ಕೆ ತೊಗೊಂಡೆ ಅಂದರೆ ಇದರಲ್ಲಿ ಈ ಕಲರ್ಸ್ ಮಾಡ್ಬೋದು. ಅವನಿಗೆ ಕಲರ್ಸ್ ಮಾಡೋದ್ರಲ್ಲಿ ತುಂಬ ಇಂಟ್ರೆಸ್ಟು, ಅದಕ್ಕೆ ತೊಗೊಂಡಿದ್ದಾನೆ ಇದನ್ನು. ಚೆನ್ನಾಗಿದೆ ಅಲ್ವಾ, ಡಿಫ್ರೆಂಟಾಗಿ ಚೆನ್ನಾಗಿದೆ. ಈಗ ಸಿಕ್ಸ್ಟಿ ರುಪೀಸ್ ಈ ಬುಕ್ಕಿಗೆ. ನಾವು ನಾಲ್ಕು ಬುಕ್ ತೊಗೊಳೋವಾಗ ಅರವತ್ತು ರೂಪಾಯಿ. ಆ್ಯಂಡ್ ಅಲ್ಲಿ ಹೋಗಿದ್ವಲ್ಲ, ಅವಳಿಗೆ ಅವನಿಗೆ ಡ್ರೆಸ್ ತೊಗೊಳಕ್ಕೆ ಅಂದ್ಬಿಟ್ಟು ಅಲ್ಲಿ ಅಪ್ಪು ಸೈಜ್ಗೆ ಸಿಗಲಿಲ್ಲ. ಸೂಟ್ ತುಂಬ ಚೆನ್ನಾಗಿತ್ತು ಅಲ್ಲಿ, ಬಟ್ ಸೈಜು ಸಿಗಲಿಲ್ಲ ನಮಗೆ. ಅದಕ್ಕೆ ಹೋಗಿದ್ದೀವಲ್ಲ ಅಂದ್ಬಿಟ್ಟು ಗೊಂಬೆ ಗ್ಲೌಸ್ಗಳು ತೊಗೊಂಬಂದ್ವಿ. ಅವಳಿಗೆ ಈ ಥರ ಕಾರ್ಟೂನ್ ಇರೋದು, ಈಗ ನಾನು ವೇರ್ ಮಾಡಿದ್ದೀನಿ ನೋಡಿ. ಸೊ ಈ ಥರ ಬಟ್ಟೆಲಿ ಕಾರ್ಟೂನ್ಸ್ ಇರೋದು, ಡಿಸೈನ್ ಡಿಸೈನ್ ಇರೋದು ತುಂಬ ಲೈಕ್ ಮಾಡ್ತಾಳೆ ಅವಳು.
ಅಮ್ಮ
ಅದಕ್ಕೆ ಅದರೆಲ್ಲ ತಂದ್ವಿ. ಇದು ಮೂರಕ್ಕೆ ಒನ್ ಏಯ್ಟಿ ರುಪೀಸ್. ಅಪ್ಪು ತೋರಿಸ್ದೆ ಅಪ್ಪು. ಇದು ಹೇಳಿದ್ನಲ್ಲ ರಂಗೋಲಿ ಶೋರೂಮ್ಗೆ ಹೋಗಿ ಹೋಗಿದ್ದಾರೆ ಪ್ರಮೋದ್ ಅವ್ರನ್ನ ನೋಡಲಿಲ್ಲ ಅಂದ್ಬಿಟ್ಟು. ಸೊ ಅಲ್ಲಿ ತಂದಿರೋದು. ಓಪನ್ ಮಾಡಲಾ?
ಆ
ಅಲ್ಲಿ ಅವರು ಮಾತಾಡ್ಸಿದ್ರಂತೆ, ನೀನು ಯಾಕೆ ಮಾತಾಡಲಿಲ್ಲ ಹೇಳು? ಆ ಥರ ಮಾತಾಡ್ಸಿದಾಗ ಮಾತಾಡಬೇಕು ಅಪ್ಪು. ಆಮೇಲೆ ಹುಡ್ಗಂಗೆ ಆ್ಯಟಿಟ್ಯೂಡ್ ಇದೆ ಅಂತ ಅನ್ಕೋತಾರೆ.
ನಂದು
ವಾವ್, ಚೆನ್ನಾಗಿದೆ ಕ್ಲಾತ್.
ಈ ಥರ ಇರುತ್ತೆ ಇಲ್ಲಿ ಪ್ಯಾಂಟಲ್ಲಿ, ಈ ಪ್ಯಾಂಟಲ್ಲಿ
ಇರು ಮಗನೇ, ಇರು ಮಗನೇ, ಇರು ಇರು ಮಗನೇ, ಮುಟ್ಟಬೇಡ. ಕೈ ಕಾಲು ತೊಳ್ದ ನೀನು?
ಕೈ ತೊಳ್ದೊಳ್ಳಿ ಹಾಗೆ.
ಇದು ದೊಡ್ಡದಾಗಲ್ವಾ?
ಹ್ಞೂ, ದೊಡ್ಡದಾಗುತ್ತೆ ಚೂರು.
ಹ್ಞೂ, ಇನ್ಶರ್ಟ್ ಮಾಡ್ತಾನಲ್ಲ.
ಲವ್ ಇದೇ ಬಟ್ಟೆ ಕಣ ನೋಡಿದ್ದು, ಇದು ಹಿಂಗೆ ಪ್ಲೈನ್ ಇತ್ತು.
ಚೆನ್ನಾಗಿದೆ. ಈ ಥರದ್ದು ಅಪ್ಪು ಹತ್ರ ಇರಲಿಲ್ಲ, ಓಕೆನಾ? ಸೊ ಈ ರೀತಿ ಬೋ ಇರೋದು ಇರಲಿಲ್ಲ ಅವನ ಹತ್ರ. ಅಪ್ಪು ಕೊಡು ಅಪ್ಪು,
ತೋರಿಸ್ತೀನಿ ತೋರಿಸ್ತೀನಿ ಅಮ್ಮಂಗೆ.
ತೋರ್ಸು.
ಇದು ತಗೊಬ ಇಲ್ಲಿ ಕಡ್ಡಿ ಇಟ್ಟಿದ್ದಾನೆ.
ಇದಕ್ಕೆ ಇದು ಪ್ಯಾಂಟ್ ಪ್ಯಾಂಟ್ ಹಿಂಗೆ ಬರುತ್ತೆ, ಈ ರೀತಿ ಬರುತ್ತಲ್ಲ, ಕಿನ್ನರಿ ಕಿನ್ನರಿ ಸೂರ ಕಿನ್ನರಿ ಕಿನ್ನರಿ ಅಂತ ಚಿನ್ನ ಚಿನ್ನ ಮಾತನ.
ಪ್ಯಾಂಟಲ್ಲಿ ಅದಲ್ಲ.
ಇದ್ರಲ್ಲಿ ನೋಡು, ಪ್ಯಾಟ್ರನ್ ನೀಟಾಗಿ ಗೊತ್ತಾಗುತ್ತೆ.
ಹ್ಞೂ ಇಲ್ಲಿ ಈ ಥರ ಇರಲಿಲ್ಲ ನನ್ನ ಮಗನ ಹತ್ರ ಇದು. ಇದೆಷ್ಟು? ತೌಸಂಡ್ ಒನ್ ಹಂಡ್ರೆಡ್ದು ಡಿಸ್ಕೌಂಟ್ ಹೋಗಿ ಒಂಬೈನೂರ ತೊಂಬತ್ತು ರೂಪಾಯಿ.
ಇಲ್ಲಿದೆ ತಗೊಂಡೆ.
ಹತ್ತು ರೂಪಾಯಿ ಕಡಿಮೆ ಒಂದು ಸಾವಿರ ರೂಪಾಯಿ ಗೈಸ್. ನಮ್ಮ ಬಜೆಟ್ ಇದ್ದಿದ್ದು ಅಷ್ಟೇ ಅವ್ನು ಕೊಡಿಸ್ಬೇಕು ಅಂತ. ಏನು ಗೈಸ್ ಇವತ್ತು ತಂದಿರ್ತೀವಿ, ಇನ್ನೊಂದು ತಿಂಗ್ಳಿಗೆ ಆಲೇ ಏರ್ಬಿಟ್ಟಿರ್ತಾನೆ, ದಪ್ಪ ಆಗ್ಬಿಟ್ಟಿರ್ತಾನೆ, ಇಲ್ಲ ಉದ್ದ ಆಗ್ಬಿಟ್ಟಿರ್ತಾನೆ. ಅಯ್ಯೋ ಸಾಕೆ ಆಗ್ತಾಯಿಲ್ಲ ಅವನಿಗೆ ಬಟ್ಟೆಗಳು. ಇತ್ತೀಚೆಗಂತೂ ಹೆವಿ ಹೈಪರಾಗಿ ಬೆಳೀತಾ ಇದ್ದಾನೆ ಅವನು.
ಅದಕ್ಕೆ ಸ್ವಲ್ಪ ಹೈಟ್ ಲೆಂತೆ ತಂದಿದ್ದೀನಿ ಪ್ಯಾಂಟ್ ಅದಕ್ಕೆ.
ಹೈಟು ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಹೈಟ್ ಇದ್ದಾನೆ. ಇವಳು ಹಂಗೇನೆ, ಡಾಕ್ಟ್ರು ಅಂದರು ತುಂಬ ಹೈಟ್ ಇದ್ದಾಳೆ ನಿಮ್ಮ ಪಾಪು ಅಂತ ಅಂತಿದ್ರು. ಕುಳ್ರಿಲ್ಲ ನಮ್ಮ ಮನೇಲಿ ಯಾರಿಗೆ, ನಮ್ಮ ಮಮ್ಮಿ ಒಬ್ಬಳೇ ಕುಳ್ಳು.
ಇನ್ನು
ನಮ್ಮ ಮಮ್ಮಿ ಒಬ್ಬರೇ ಕುಳ್ ಕುಳ್ಳರು, ಒಬ್ಬಳೇ ಅಂದ್ಬಿಟ್ಟೆ ನಾನು.
ಒಬ್ರೆ
ಹೆಂಗ್ರಿ ಮಡ್ಸೋದು?
ಕರೆಕ್ಟು.
ಚೆನ್ನಾಗಿದೆ ಅಲ್ವಾ ಗೈಸ್? ಅವ್ನ ಬರ್ಡೇ ಡ್ರೆಸ್ ಇದು.
ನಾನು ಚಾಯ್ಸ್ ಮಾಡಿದ್ದು ಇದೇ, ಸಿಕ್ಕಿದ್ದು ಅದೇ ನನಗೆ. ನಾನು ಇದೇ ಫಸ್ಟ್ ಏಡ್ ಇಟ್ಕೊಂಡಿದ್ದು.
ಹ್ಞೂ ನೋಡಿದ್ರಂತೆ ಕಲರ್ಸ್ ಇರಲಿಲ್ಲ ಅಂದ್ಬಿಟ್ಟು ತಂದಿಲ್ಲ.
ಹಾಂ, ಸೇಮು ನಿನ್ಗೊಂದು.
ಬಟ್ ನನಗೆ ನೋಡಿದ ತಕ್ಷಣ ಪ್ರಮೋದರ್ ಫೋಟೋ ಕಳಿಸಿದ್ರು, ನೋಡಿದ ತಕ್ಷಣ ನಂಗೆ ಇಷ್ಟ ಆಯ್ತು, ಇದೇ ಇರಲಿ ಚಿನ್ನಿರಲ್ಲ ಕಲರ್ಸ್ ತೊಗೊಂಬಂದ್ಬಿಡು ಅಂದ್ಬಿಟ್ಟು ಅವರು ಗ್ರೀನ್ ತೋರಿಸಿದ್ರು.
ಹ್ಞೂ, ಹೌದಲ್ಲ, ಅಲ್ಲ ಅಲ್ಲ.
ಗ್ರೀನ್ ಲಾಸ್ಟ್ ಇಯರ್ ವೇರ್ ಮಾಡಿದ್ದ ಅವನು, ಈ ಇಯರ್ ಮರೂನ್ ಇರಲಿ ಚೆನ್ನಾಗಿ ಕಾಣುತ್ತೆ ಒಂದು ಕಲರ್ ಇದ್ದಾನಲ್ಲ ಅಂತ. ಆದರೆ ಊರಿಗೆ ಹೋಗಿ ಕರಿ ತಿಮ್ಮಾಗ್ಬಿಟ್ಟು ಬಂದಿದ್ದಾನೆ. ನೋಡಿ ಎಷ್ಟು ಕಲರ್ ಇದ್ದ ಗೊತ್ತಾ? ಬಿಂದು ಅವರು ಅಂತ ಇದ್ರು, ಎಷ್ಟು ವೈಟ್ ಇದ್ದ, ಏನು ಇಷ್ಟು ಕರ್ಕಾಬಿಟ್ಟಲ್ಲ ಅಂತ. ಅವಾಗ ಕರಿ ತಿಮ್ಮ
ಕರಿ ತುಂಬ ಇಲ್ಲೊಂದು ಅದಕ್ಕೆ ಇಲ್ಲಿ
ಮುಟ್ಬಿಡ ಯಪ್ಪ, ಅಂಟಂಟಿಸ್ತಾನೆ. ಗೋ ಗೋ ಮ್ಯಾನ್.
ಹಾ ಅಂಟಿಸ್ತಾ ಇದ್ದೀನ.
ಇದು ಹೆಂಗೆ ರೀ ಮಡ್ಸೋದು?